ಹೊಸಕೋಟೆ ಸಿಲಿಕಾನ್ ಸಿಟಿ ಹೊರಭಾಗದಲ್ಲಿ ಹೆಚ್ಚಾದ ಸರಗಳ್ಳರ ಹಾವಳಿ. ಒಂದೇ ದಿನ 5 ಕಡೆ ಸರಗಳ್ಳತನ. ಹೊಸಕೋಟೆ ತಾಲೂಕಿನಲ್ಲಿ ಹೆಚ್ಚಾಗುತ್ತಿರುವ ಸರಗಳ್ಳತನ. ಹೊಸಕೋಟೆಯ 28 ವಾರ್ಡ್ನಲ್ಲಿ ಘಟನೆ. ದ್ವಿಚಕ್ರ ವಾಹನದಲ್ಲಿ ಬಂದು ಕಳ್ಳತನ, ಸರಗಳ್ಳತನ ಮಾಡಿ ಎಸ್ಕೇಪ್. ಸರಗಳ್ಳತನ ಮಾಡುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಅಂಗಡಿಯಲ್ಲಿ ವ್ಯಾಪಾರದ ನೆಪದಲ್ಲಿ ಬಂದು ಕಳ್ಳತನ. ಕಳ್ಳರ ಹಾವಳಿಯಿಂದ ಜೀವ ಭಯದಲ್ಲಿ ಅಂಗಡಿ ಮಾಲೀಕರು. ಅಂಗಡಿಯಲ್ಲಿದ್ದ ಮಹಿಳೆಯ ಕೊರೆಯಲ್ಲಿದ್ದ 40 ಗ್ರಾಂ ತೂಕದ ಚಿನ್ನದ ಸರಕಳ್ಳತನ. ಮಹಿಳೆ ಚಿನ್ನದ ಸರ ಹಿಡಿದುಕೊಂಡ ಹಿನ್ನೆಲೆ ಅರ್ಧಕ್ಕೆ ಕಟ್ಟಾಗಿದೆ. ಕಳ್ಳರನ್ನ ಬಂಧಿಸುವಂತೆ ಸಾರ್ವಜನಿಕರ ಒತ್ತಾಯ. ಹೊಸಕೋಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ.
ನಾವು ಇಲ್ಲೇ ಇದ್ವಿ, ಯಜಮಾನ್ರು ಅಲ್ಲಿದ್ದರು, ಮುಸ್ಲಿಮ್ಸ್ ಅಮ್ಮ ಇಲ್ಲಿದ್ದರು. ಸೊಪ್ಪು ಬಿಡಿಸ್ತಾ ಇದ್ದು, ನಾನು ಗಿರಾಕಿ ಬಂದವ್ರಿಗೆ ಕೊಡ್ತಾಯಿದ್ದೆ. ಆ ಕಡೆಯಿಂದ ಇಬ್ಬರು ಬಂದರು. ಬಂದವರು ಒಬ್ಬರು ಗಾಡಿ ಮೇಲೇ ಇದ್ದರು, ಒಬ್ಬರು ಇಲ್ಲಿ ಬಂದರು. ದೂರನೇ ಇದ್ದಾರೆ ಸರ್, ಅರ್ಗಾನೂ ಇರಲಿಲ್ಲ. ನೀರು ಅಂದರು. 20 ರೂಪಾಯಿ ಈ ಥರ ರೆಡ್ದು ಹಳೆ ನೋಟ್ ಬರುತ್ತಲ್ಲ, ಅದು 20 ರೂಪಾಯಿ ನೋಟ್ ಇಟ್ಕೊಂಡಿದ್ರು. ಎಷ್ಟರದ್ದು ಬೇಕು, ಅರ್ಧ ಲೀಟ್ರದ್ದು ಬೇಕಾ, 1 ಲೀಟ್ರದ್ದು ಬೇಕಾ ಅಂದೆ. ಇಲ್ಲ, ಅವರು ಆ ಕಡೆ ಮಾತಾಡಿಕೊಂಡ್ರು, ಅದೇನು ಮಾತಾಡ್ಕೊಂಡ್ರು ನನಗೆ ಗೊತ್ತಾಗಿಲ್ಲ. ಆಮೇಲೆ 1 ಲೀಟ್ರ ಅಂದರೆ 1 ಲೀಟ್ರ್ ಒಂದು ಇದಕ್ಕೆ ಎತ್ಕೊಳ್ಳೋಣ ಅಂತ ಇಷ್ಟೇ ಸರ್ ನಾನು ತಿರುಗಿದ್ದು. ಹಂಗೆ ಹಾಕಿ ಹಿಂಗೆ ಹಿಡ್ಕೊಂಬಿಟ್ಟ. ನಾನು ಫುಲ್ ಹಿಂಗೆ ಹಿಡ್ಕೊಂಬಿಟ್ಟೆ ಸರ್. ನನ್ನ ಕತ್ತಿಗೂ ಏನೂ ಆಗಿಲ್ಲ ಅದು ಹಿಡ್ಕೊಂಡಿದ್ದಕ್ಕೆ. ಅದೇನು ಬುದ್ಧಿ ಕೊಡ್ತೋ ಏನೋ ನಂಗೆ ಗೊತ್ತಿಲ್ಲ, ಟೈಟಾಗಿ ಹಿಂಗೆ ಹಿಡ್ಕೊಂಬಿಟ್ಟೆ. ಅವ್ನು ಯಾವಾಗ ಕಿತ್ತು ಹಿಂಗೆ ಹೋದ್ನೋ ಫುಲ್ ಬಿದ್ದೋದೆ ನಾನು. ಆವಾಗ ಅಲ್ಲಿ ಯಜಮಾನ್ರಿದ್ದರು, ಇಲ್ಲಿದ್ದರು ಬಂದು ಏನಾಯಿತು ಅಂತ ನನ್ನನ್ನು ನೋಡಿಬಿಟ್ಟು ಅವ್ರು ನೋಡೋಷ್ಟ್ರೊಳಗಡೆ ಓಡೋಗಿದ್ದೆ ಕೆಲಸ ಸರ್. ಅಷ್ಟೇ, 2 ನಿಮಿಷದಲ್ಲಿ, 1 ನಿಮಿಷದಲ್ಲಿ ಹಂಗೆ ಮಾಡಿಬಿಟ್ರು ಸರ್.
ಅಲ್ಲ, ಈ ಥರ ನೋಡ್ತೀವಿ.
ಏನು ಮಾಡೋದು ಏನೋ ಗೊತ್ತಿಲ್ಲ ಸರ್.
ಎಷ್ಟು ಕಡೆ ಆಗಿರ್ಬೋದು ಆಗಿದ್ರೆ?
ಅವ್ರು ನಿನ್ನೆ ಯಾರೋ ಬಂದಿದ್ದರು, ಅವ್ರು ಹೇಳ್ತಾ ಇದ್ರು 5 ಕಡೆ ಆಗಿದೆ ಅಂತ. ನಮಗಂತೂ ನಾವೇ ಸುಧಾರಿಸ್ಕೊಳಕ್ಕಾಗಿಲ್ಲ, ಎಲ್ಲೆಲ್ಲ ಆಗೋಯ್ತೋ ಗೊತ್ತಿಲ್ಲ ಸರ್. ಹಂಗೆ ಪರಿಸ್ಥಿತಿ ಸರ್?
ಏನು ಭಾಷೆ ಮಾತಾಡ್ತಿದ್ರು?
ಅವ್ರು ನೀರು ಅಂತ ಕೇಳಿದ್ದಷ್ಟೇ, ಇನ್ನೊಂದು ಭಾಷೆ ನನಗೇನು ಗೊತ್ತಾಗಿಲ್ಲ. ಬರ್ತಾ ಇರ್ತಾರೆ ಸರ್ ಎಲ್ಲ ಅಂಗಡಿ ಹತ್ರ, ಏನು ಕೇಳ್ತಾರೋ ಅದನ್ನು ಕೊಡ್ತೀವಿ. ನೀರು ಅಂದರೆ ನೀರು ಕೊಡೋಕೆ ಹೋದೆ ಅಷ್ಟೇ ಸರ್.
ಈ ಕಡೆ ತಿರ್ಕೊಂಡು.
ಇನ್ನೊಂದು ಮಾತು ಮಾತಾಡಿಲ್ಲ ಅವರು, ಅಷ್ಟೇ ಮಾತಾಡಿದ್ರು.
ಕಂಪ್ಲೇಂಟ್ ಕೊಟ್ರಾ?
ಬಂದಿದ್ರು ಸರ್, ಪೊಲೀಸರೆಲ್ಲ ಬಂದಿದ್ರು.
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.